ಮೀನರಾಶಿ. ಜುಲೈ ತಿಂಗಳು ನಿಮಗೆ ಬ್ರೇಕ್ ಥ್ರೂಸ್ ಮತ್ತು ಸಡನ್ ಶಿಫ್ಟ್ ಆಗುವಂಥ ತಿಂಗಳು. ಹಾಗೆ ನಿಮ್ಮನ್ನು ನೀವು ಅಬ್ಸರ್ವ್ ಮಾಡ್ತಾ ಇದ್ದಾಗ ಮಾಡ್ತಾ ಇದ್ದೀರಾ, ಹಾಗೆ ನೀವು ನೆಕ್ಸ್ಟ್ ಸ್ಟೆಪ್ ಅಪ್ ಆಗ್ತಾ ಇದ್ದೀರಾ, ನೆಕ್ಸ್ಟ್ ಚಾಲೆಂಜಸ್ಗೆ ನೀವು ರೆಡಿ ಆಗ್ತಾ ಇದ್ದೀರಾ. ಅದು ಆಗ್ತಾ ಇರಬೇಕಾದ್ರೆ ನಿಮಗೆ ಒಂದಿಷ್ಟು ಕಾಣಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ ನಿಮಗೆ ನಿಮ್ಮಲ್ಲಿ ಇದು ಇಲ್ ಇಲ್ದಲೇ ಇರೋವಂಥದ್ದೆಲ್ಲ ನಿಮಗೆ ಕಾಣಿಸ್ತಾ ಇದೆ. ಅಂದರೆ ನಿಮಗೆ ಇಲ್ಲಿ ತನಕ ನಿಮ್ಗೆ ಗೊತ್ತಿಲ್ಲದೆ ಗೊತ್ತಿಲ್ದಲೇ ಇರೋ ಪಾರ್ಟ್ಸ್ ಅವೆಲ್ಲ ನಿಮಗೆ ಈಗ ಕಾಣಿಸ್ತಾ ಇದೆ, ಅವೆಲ್ಲ ಡಿಸ್ಕವರ್ ಮಾಡ್ತಾ ಇದ್ದೀರಾ. ನಿಮ್ಮ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತಾ ಇದೆ. ಸೊ ಬರ್ತಾ ಇದೆ ಅಂದರೆ ಅದು ಯಾವತ್ತೂ ಮಿಸ್ ಆಗಿರಲಿಲ್ಲ, ಬಟ್ ನಿಮ್ಗೆ ಅನ್ನಿಸ್ತಿತ್ತು. ಬಟ್ ಈಗ ಏನನ್ಸುತ್ತೆ, ನನಗೆ ಯಾವಾಗಲೂ ನನಗೆ ಕಾ ಸೆಲ್ಫ್ ಕಾನ್ಫಿಡೆನ್ಸ್ ಇತ್ತೇ ಇತ್ತು ಅನ್ನೋದು ರಿಯಲೈಸ್ ಆಗುತ್ತೆ. ಸೊ ಜಸ್ಟ್ ಏನಂತ ಹೇಳಿದ್ರೆ ನಿಮಗೆ ಒಂದು ಭಯ ಇತ್ತು. ಫಸ್ಟ್ ಸ್ಟೆಪ್ ಯಾವ್ದಾದ್ರು ಏನೋ ಕಾರಣಕ್ಕೆ ಯಾವುದಾದ್ರೂ ಇದಕ್ಕೆ ತಗೊಳ್ಳೋದಕ್ಕೆ ಫಸ್ಟ್ ಸ್ಟೆಪ್ ತಗೊಳ್ಳೋಕ್ಕೆ ನೀವು ಭಯ ಪಡ್ತಾ ಇದ್ರಿ. ಅದು ನೀವು ಕಾನ್ಫಿಡೆನ್ಸ್ ಕಮ್ಮಿ ಇದೆ, ನನಗೆ ಅದಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರಿ. ಅದು ಹಾಗಲ್ಲ, ಯಾವಾಗಲಿಂದನೂ ನಿಮಗೆ ಕಾನ್ಫಿಡೆನ್ಸ್ ಇದ್ದೇ ಇದೆ. ಸೊ ನಿಮಗೆ ಎಮೋಷ್ನಲ್ ಬ್ರೇಕ್ ಥ್ರೂಸು ಆಗ್ತಾ ಇದೆ. ಹಾಗೆಯೇ ನಿಮ್ಮ ರಿಯಲ್ ವಾಯ್ಸ್ ನಿಮಗೆ ಕಂಡುಕೊಂಡಿದ್ದೀರಾ. ನೀವು ಫೈನಲಿ ನಿಮಗೆ ನಿಮ್ಗೆ ಏನು ಬೇಕು, ನಾನು ಏನು ಮಾಡಬೇಕು, ಏನು ಮಾಡ್ತಿದ್ದೀನಿ ಎಲ್ಲನೂ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಈ ತಿಂಗಳು ಹೋಗ್ತಾ ಹೋಗ್ತಾ ನಿಮಗೆ ಓಪನ್ ಅಪ್ ಆಗಲಿಕ್ಕೆ, ನಿಮ್ಮ ಬಗ್ಗೆ ನೀವು ಓಪನ್ ಅಪ್ ಆಗಿ ಬೇರೆಯವ್ರ ಜೊತೆ ನಿಮ್ಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅದು ಒಂದು ಇದು ಸಿಕ್ಕುತ್ತೆ, ಅವಕಾಶ ಸಿಕ್ಕುತ್ತೆ, ನೀವು ಮಾಡಬಹುದು. ಸೊ ಇದು ಒಂದು ರಿಫ್ರೆಶಿಂಗ್ ಚೇಂಜ್, ಇದು ನಿಮಗೆ ಅದನ್ನು ಸ್ವಾಗತ ಮಾಡಿ, welcome ಮಾಡಿ ನಿಮ್ಮ ಲೈಫಲ್ಲಿ ಅದನ್ನು. ಸೊ ನಿಮ್ಮ ಕ್ರಿಸ್ಟಲ್ ನಿಮಗೆ ಹೆಲ್ಪ್ ಮಾಡುತ್ತೆ. ಏನಂತ ಹೇಳಿದ್ರೆ ಈ ತಿಂಗಳು ಬ್ಲ್ಯಾಕ್ ಟೂರ್ಮಲೈನ್ ನಿಮಗೆ ಪ್ರೊಟೆಕ್ಷನ್ಗೆ, ಗ್ರೌಂಡಿಂಗಿಗೆ ತುಂಬ ಹೆಲ್ಪ್ ಮಾಡುತ್ತೆ.